ಅಲ್ಲ, ಅದನ್ನೆಲ್ಲ ಮಾತಾಡೋದೇ ಅದೇನಿದೆ ಅವರಿಗೆಲ್ಲ ರೈಟ್ಸೇ ಇಲ್ಲ.
కానీ బెటర్ కదా.
మరి కెమెరా
ఇలాంటిది ఒకటి ఉంటే చాలు. అన్న, దీనికి కూడా కోర్స్ ఉంటుందా లేకుంటే ఆడ నుంచి ఏంది?
కెమెరా తెలుసా హైదరాబాద్
ఆ జూమ్ లాగితే కరెక్ట్ ఫ్రేమ్ వస్తుంది.
కెమెరాలంట.
అట్లా వెళ్ళిపో.
శ్రీమన్మూలరామో విజయతే.
ಅರಣ್ಯೇ ದೇಶೇ ಗೋದಾವರ್ಯಾः ದಕ್ಷಿಣೀತೀರೆ ಶಾಲಿವಾಹನಶಕೆ ಬೌದ್ಧಾವತಾರೇ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇ ನಮಃ. ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ. ಧೋ ನಮಃ. ಚತುರ್ದಶ್ಯಾಂ ಶುಭತಿಥೌ ವಾಸರಃ ವಾಸರಸ್ತು ಭಾರ್ವಾಸರಯುಕ್ತಾಯಾಮ್ ಉತ್ತರಾಷಾಢ ನಕ್ಷತ್ರ ಆಯುಷ್ಮಾನ್ ಯೋಗ ಗರಕರಣೇವಂ ವಿಶೇಷ ವಿಶಿಷ್ಟಾಯಾಂ ಶುಭಾತೀತೌ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಮೂಲಕ ವೇದವ್ಯಾಸ ಪ್ರೇರಣೆಯ ಮೂಲಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿಭಿಃ ಸೀದಸಾದನಂ ಮಹಾಗಣಪತ್ಯಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತಯಾಮಿ. ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆಸನಂ ಸಮರ್ಪಯಾಮಿ, ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ, ಮುಖೇ ಆಚಮನೀಯಂ ಸಮರ್ಪಯಾಮಿ, ಔಪಚಾರಿಕಸ್ನಾನಂ ತಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಋತಂ ತ್ವಾ ಸತ್ಯೇನ ಪರಿಷಿಂಚಾಮಿ ಸಮರ್ಪಯಾಮಿ. ಉಪವೀತಾರ್ಥೇ ಅಕ್ಷತಾಂ ಸಮರ್ಪಯಾಮಿ. ಹರಿದ್ರಾ ಸೌಭಾಗ್ಯದ್ರವ್ಯಾಣಿ ಸಮರ್ಪಯಾಮಿ. ಮಣಿಗಣಖಚಿತೈರ್ಗೋಘೃತಾಕ್ತಾನ್ ಸುಪಕ್ವಾನ್ ಭಕ್ಷ್ಯಾನ್ ಭೋಜ್ಯಾಂಶ್ಚ ಲೇಹ್ಯಾನಪಿ ಸಕಲಮಹಂ ಜೋಷ್ಯಮನ್ನಂ ನಿಧಾಯ ನಾನಾಶಾಕೈರುಪೇತಂ ದಧಿಮಧು ಸುಕೃತಂ ಕ್ಷೀರಪಾನೀಯುಕ್ತಂ ತಾಂಬೂಲಂ ಚಾಪವಿಷ್ಣೋಃ.
प्रतिदिवसमहं मानसे चिन्तयामि. पूगीफलसमायुक्तं नागवल्लीदलैर्युतं कर्पूरचूर्णसंयुक्तं ताम्बूलं प्रतिगृह्यतां कर्मुकताम्बूलं समर्पह्वये श्रियम्. चन्द्रां प्रभासा अभूतिमसमृद्धिं च सर्वान् निर्णुत मे गृहात्. तां पद्मिनीमीं शरणमहं प्रपद्ये लक्ष्मीर्मे नश्यतां त्वां वृणे. आदित्यमय श्रीश्रयदायशः कर्दमेन प्रजाभूता मयि सम्भव कर्दमा. श्रियं वास आवसृजन्तु स्निग्धानि चिक्लीतवसमे गृहे निजदेवीं मातरं श्रियं वासय मे कुले. आर्द्रां यः करणीं यष्टिं सुवर्णां हेममालिनीं सूर्यां हिरण्मयीं लक्ष्मीं जातवेदो महावह. ॐ ध्रुवाद्योर्ध्रुवा पृथिवी ध्रुवादपरपादा इमे ध्रुवं विश्वमिदं जगद्ध्रुवो राजा विशामयं. ध्रुवन्ते राजा वरुणो ध्रुवं देवो बृहस्पतिः ध्रुवन्त इन्द्रश्चाग्निश्च राष्ट्रन्धारयतां ध्रुवं. तदेव लग्नं सुदिनं तदेव ताराबलं चन्द्रबलं तदेव विद्याबलं दैवबलं तदेव लक्ष्मीपदे देव पूर्णं दधाति. मधव्यो सानीति एकधा ब्रह्मण उपहरति एकधैव यजमान. वरद गोविन्द गो ಮಂತ್ರಾಲಯ ನಿವಾಸ ವರದ ಗೋವಿಂದ ಗೋ.
ಪೂಜ್ಯ ಶ್ರೀಪಾದಂಗಳವರು ತಮ್ಮ ಅನುಗ್ರಹ ಸಂದೇಶದ ಮೊದಲು ಅನಾವರಣಗೊಳಿಸಿ ತಮ್ಮ ಸಂದೇಶವನ್ನು ನೀಡಬೇಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಈಗ ಮಂತ್ರಾಲಯನ ಡಾಕ್ಟರ್ ರಾಯಚೂರು ಶೇಷಗಿರಿದಾಸ್, ಬೆಂಗಳೂರು. ನಿರ್ಮಾಣ ಶ್ರೀ ರಾಘವೇಂದ್ರ ಸಂಗೀತ ಸೇವಾ ಪ್ರತಿಷ್ಠಾನ.
ರಾಜಿಪನಾರೆ ಮಂತ್ರ ಮಂತ್ರಾಲಯದೊಳು ರಾಜಿಪನ ನೋಡುವ ಬಾರೆ ನೋಡುವ ಬಾರೆ ಪಾಡುವ ಬಾರೆ ಬಾರೆ ಪಾಡುವ ಬಾರೆ.
ಚ ನಮೋ ನಮಃ. ಪೂಜ್ಯಾಯ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯ. ಇಂದಿನಿಂದ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಕಾರ್ಯಕ್ರಮಗಳು ಇಲ್ಲಿ ನಡೆಯಲಿವೆ. ನಾಡಿನ ದೇಶದ ನಂತರದಲ್ಲಿ ಇಂದಿನಿಂದ ನಡೆಯಲಿರುವ ಸಭಾ ಕಾರ್ಯಕ್ರಮ ವೇದಿಕೆಯ ವಿವಿಧ ತಮ್ಮ ನೆಚ್ಚಿನ ಗುರುಗಳ ದರ್ಶನಕ್ಕೆ, ಆರಾಧನೆಗೆ, ಉತ್ಸವಕ್ಕೆ ಆಗಮಿಸಲಿದ್ದಾರೆ. ಸಮಸ್ತ ಭಕ್ತರನ್ನು ಕೂಡ ತುಂಬ ಹೃದಯದಿಂದ ಅಭಿನಂದಿಸಿ ಆಶೀರ್ವದಿಸ್ತಾ ಇದ್ದೇವೆ. ಅಪೇಕ್ಷಿತ ಸೌಕರ್ಯಗಳನ್ನ ಶ್ರೀಮಠ ಎಲ್ಲ ರೀತಿಯಲ್ಲಿಯೂ ಕೂಡ ವ್ಯವಸ್ಥೆಯನ್ನು ಮಾಡಿದೆ. ಭಕ್ತರು ನಿರಾತಂಕವಾಗಿ ಮಂತ್ರಾಲಯ ರೀತಿಯಾಗಿ ರಾಜವಂಶಿಕರು, ರಾಜಕೀಯ ಪ್ರಮುಖರು, ಜನಪ್ರತಿನಿಧಿಗಳು ಮತ್ತು ಸಮಾಜ ಸೇವಕರು, ದಾನಿಗಳು ಶ್ರೀಮಠದ ಕೋರಿ ನಿರ್ವಿಘ್ನವಾಗಿ ಎಲ್ಲ ಕಾರ್ಯಕ್ರಮಗಳು ನಡೆಯಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ
మీరంతా మీరు వెనక నడుచుకుంటా భయప మీరు కింద పడతారా?
ಶ್ರೀ ಕ್ಷೇತ್ರ ಮಂತ್ರಾಲಯದಲ್ಲಿ ಕಲಿಯುಗದ ಕಾಮಧೇನು ಕಲ್ಪವೃಕ್ಷರಾದ ರಾಘವೇಂದ್ರ ಸ್ವಾಮಿಗಳವರ ಮುನ್ನೂರ ಐವತ್ಮೂರನೇ ವರ್ಷದ ಆರಾಧನಾ ಅಂಗವಾಗಿ ಸಪ್ತರಾತ್ರೋತ್ಸವವು ಪ್ರಾರಂಭವಾಗಿದೆ. ಈಗಾಗಲೇ ಗೋಪೂಜೆ, ಅಶ್ವಪೂಜೆ, ಅದೇ ರೀತಿಯಾಗಿ ಉಷ್ಟ್ರಪೂಜೆ, ಜೊತೆಯಲ್ಲಿ ಧ್ವಜಪೂಜೆ, ಧ್ವಜವಂದನೆ, ಧ್ವಜಾರೋಹಣ ಮೊದಲಾದ ಕಾರ್ಯಕ್ರಮಗಳು ಈಗ ಸಂಪನ್ನಗೊಂಡಿವೆ. ಈಗ ವೇದಿಕೆಯ ಉದ್ಘಾಟನೆ ಅನ್ನುವಂಥದ್ದಾಗಿದೆ. ಈಗ ಲಕ್ಷ್ಮೀ ಪೂಜೆ, ನಂತರದಲ್ಲಿ ಮೂಲರಾಮದೇವರ ಸಂಜೆ ಪೂಜೆ, ಧಾನ್ಯ ಪೂಜೆ, ಸ್ವಸ್ತಿವಾಚನ, ಉತ್ಸವಾದಿಗಳೆಲ್ಲವೂ ಕೂಡ ನಡೆಯಲಿದೆ. ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ರಾಘವೇಂದ್ರ ಸ್ವಾಮಿಗಳವರ ಮಠಗಳು, ಸನ್ನಿಧಾನಗಳು, ಭಕ್ತರಿರುವ ಎಲ್ಲ ಕಡೆಯಲ್ಲಿಯೂ ಕೂಡ ವೈಭವದಿಂದ ಆರಾಧನಾ ಮಹೋತ್ಸವವು ನಡೆಯಲಿದೆ. ಎಲ್ಲ ಕಡೆಯಲ್ಲಿ ನಡೆಯುವಂತಹ ಆರಾಧನೆಗೆ ಗುರುರಾಜರ ಪೂರ್ಣ ಅನುಗ್ರಹವಿರಲಿ. ಎಲ್ಲ ಭಕ್ತಾದಿಗಳಿಗೂ ಕೂಡ ಶ್ರೇಯಸ್ಸಾಗಲಿ, ಎಲ್ಲ ಕಾರ್ಯಕ್ರಮಗಳು ನಿರ್ವಿಘ್ನವಾಗಲಿ. ಮಂತ್ರಾಲಯದಲ್ಲಿ ಬರುವಂತಹ ಭಕ್ತರಿಗೆ ವಸತಿ, ಭೋಜನ, ಶೀಘ್ರ ದರ್ಶನ ಮತ್ತು ಆಸ್ಪತ್ರೆಯ ವ್ಯವಸ್ಥೆ, ಆಂಬ್ಯುಲೆನ್ಸು, ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳನ್ನು, ಶುದ್ಧ ಕುಡಿಯುವ ನೀರು ಎಲ್ಲದರ ವ್ಯವಸ್ಥೆಯು ಕೂಡ ಅತ್ಯಂತ ವ್ಯವಸ್ಥಿತವಾದ ರೀತಿಯಲ್ಲಾಗಿದೆ. ಭಕ್ತಾದಿಗಳು ನಿರಾತಂಕವಾಗಿ ಬಹುಸಂಖ್ಯೆಯಲ್ಲಿ ಬಂದು ಗುರುರಾಜರ ಆರಾಧನೆಯಲ್ಲಿ ಪಾಲ್ಗೊಂಡು ಗುರುರಾಜರ ದರ್ಶನ, ಅವರ ಅನುಗ್ರಹವನ್ನು ಪಡೆಯಬೇಕಾಗಿ ಈ ಮೂಲಕವಾಗಿ ತಿಳಿಸ್ತಾ ಇದ್ದೇವೆ. ನಮ್ಮ ಮಾಧ್ಯಮದ ಸೌಕರ್ಯಗಳನ್ನ ಶ್ರೀಮಠ ಎಲ್ಲ ರೀತಿಯಲ್ಲಿಯೂ ಕೂಡ ವ್ಯವಸ್ಥೆಯನ್ನು ಮಾಡಿದೆ. ಭಕ್ತರು ನಿರಾತಂಕವಾಗಿ ಮಂತ್ರಾಲಯ ರೀತಿಯಾಗಿ ರಾಜವಂಶಿಕರು, ರಾಜಕೀಯ ಪ್ರಮುಖರು, ಜನಪ್ರತಿನಿಧಿಗಳು ಮತ್ತು ಸಮಾಜ ಸೇವಕರು, ದಾನಿಗಳು ಶ್ರೀಮಠದ ಕೋರಿ ನಿರ್ವಿಘ್ನವಾಗಿ ಎಲ್ಲ ಕಾರ್ಯಕ್ರಮಗಳು ನಡೆಯಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ.
మీరంతా మీరు వెనక నడుచుకుంటా భయప మీరు కింద పడతారా?